ನೀವು ಯಾವ ರೀತಿ thanks ಹೇಳ್ತೀರಾ ನಮ್ಮ ವೀಕ್ಷಕರಿಗೆ, ನಮ್ಮ ಜನಕ್ಕೆ ಅನ್ನೋದನ್ನ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಶುರು ಮಾಡ್ಕೊಳ್ಳಿ ಬಿಗ್ ಬಾಸ್.
ಪ್ರೀತಿಯ ಕನ್ನಡಿಗರಿಗೆ ಇದು ಬಿಗ್ ಬಾಸ್ನ ಉಡುಗೊರೆ.
ಅದೇ ಬೇರು ಹೊಸ ಚಿಗುರು ಅಂದ್ರೆ ಇದೆ ಬಿಗ್ ಬಾಸ್. ನಾವೆಷ್ಟೇ ಬೆಳೆದ್ರು ನಮ್ಮ ಆಚಾರ ವಿಚಾರಗಳು ಬದಲಾಗಬಾರ್ದು, ಮರಿಬಾರ್ದು ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ಸುತ್ತೆ. ಇದನ್ನ ತಾವಿಲ್ಲಿ ಸಿಂಬಾಲಿಕ್ ಆಗಿ ಇಟ್ಟಿದ್ದೀರಾ ಅಂದ್ರೆ ಏನೋ ಕಾದಿದೆ ಬಿಗ್ ಬಾಸ್. ನೋಡೋಣ. ಇಷ್ಟು ಸೀಸನ್ ಅಲ್ಲಿ ಒಬ್ರ ಮೇಲೆ ಒಬ್ರು ಗೂಬೆ ಕೂರ್ಸ್ಕೊಳ್ಳೋದು ನೋಡಿದೀವಿ ಬಿಗ್ ಬಾಸ್. ಆದ್ರೆ ತಾವು ಈ ಸಲ ಬೊಂಬೆ ಕೂರ್ಸಿದ್ರಿ, ಅದು ಚನ್ನಪಟ್ಟಣದ ಬೊಂಬೆ ಅದ್ಭುತವಾಗಿದೆ. ಒಂದ್ ನಿಮಿಷ. ಹುಲಿನ ಕೊಂದು ಹೊಯ್ಸಳ ರಾಜ ಆಗಿರೋ ಕತೆ ಎಲ್ರಿಗೂ ಗೊತ್ತಿದೆ. ಅದ್ರೊಳಗಡೆ ಒಂದಿಷ್ಟು ನೆಗೆಟಿವಿಟಿ ಬಂದಿದೆ ನಮ್ಗೆ. ಅದನ್ನೆಲ್ಲ ಸಾಯಿಸಿದ್ರೆ ನಮ್ಮಲ್ಲಿ ಯಾರು ಬೇಕಾದ್ರೂ ಹೊಯ್ಸಳ ಆಗ್ಬೋದು. ಈ ಸೀಸನ್ ಅಲ್ಲಿ ಅಷ್ಟು ನೆಗೆಟಿವಿಟಿನ ಕೊಂದು ಹೊಯ್ಸಳ ಆಗುವಂತ ಆ ಒಬ್ಬ ಕಂಟೆಸ್ಟೆಂಟ್, ಅದೇ ಪ್ರಶ್ನೆ. ತುಂಬಾ ಚೆನ್ನಾಗಿದೆ ಬಿಗ್ ಬಾಸ್.
ಸೀಸನ್ 12, ಸೀಸನ್ 12 ಕಂಟೆಸ್ಟೆಂಟ್ಸ್ ಹಾಗೂ ನಮಗೂ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದೆ. ಕಲ್ಲಿನ ರಥದಲ್ಲಿ ತಾಯಿಯ ವಿಗ್ರಹ ಚಂದ. ನಾವು ಕಂಟೆಸ್ಟೆಂಟ್ಸ್ ನ ಭೇಟಿಯಾಗುವಂತ ಒಂದು ಕಿಟಕಿ ಇದು ಈಸಿ ಟಿವಿ. ಓ, ಅರಮನೆ ಮಾತ್ರ ಯಾಕೆ ಆನೆ ನೂರ್ಲಿ ಅಂದ್ಬಿಟ್ಟು ನಮ್ಮ ಭೀಮನ್ ಎತ್ತಾಕೊಂಬಂದಾಗಿದೆಯಲ್ಲ ಬಿಗ್ ಬಾಸ್. ಅಥವಾ ಈ ಕಂಟೆಸ್ಟೆಂಟ್ಸ್ ಮನೆ ಒಳಗಡೆ ಬಂದ್ಮೇಲೆ ನಾನು ಆನೆ, ನಾನು ಟೈಗರು ಅಂತ ಕಿತ್ತಾಡದೆ ಬೇಡ ಅಂತ ತಾವೇ ಆನೆ ಹುಲಿನೆಲ್ಲ ತಂದು ನಿಲ್ಸ್ದಾಗಿದೆ. ಇನ್ನೊಂದು ಬಿಗ್ ಬಾಸ್ ಈ ಕೇಳ್ಪಟ್ಟಿದ್ದೀನಿ, ಅಂಬಾರಿ ಹೊರ ನಮ್ಮ ಭೀಮಾ ಯಾರೇ ಕರೆದು ಸ್ಪಂದಿಸ್ತಾ ಇತ್ತಂತೆ. ಟ್ರೈ ಮಾಡ್ಲಾ ಭೀಮಾ? ಈ ಜಾಗದ ವಿಶೇಷತೆ ಏನಂದ್ರೆ, ಪ್ರತಿ ಸೀಸನ್ ಇಲ್ಲಿ ಎಲ್ಲಾ ಕಂಟೆಸ್ಟೆಂಟ್ಸ್ ಆಲ್ಮೋಸ್ಟ್ ಆಲ್ ಬಂದು ನಿಂತ್ಕೊಂಡು ಈ ಕರಡಿನ ನೋಡ್ಕೊಂಡು ಮಾತಾಡೋದು ಏನಂದ್ರೆ, ನಾನು ಹಾಗೆ, ನಾನು ಹೀಗೆ, ನಾನು ಯಾಕೆ, ಒಬ್ಬೊಬ್ಬರೇ ಮಾತಾಡ್ತಾ ಇರ್ತಾರೆ. ಬಹುಶಃ ಬಿಗ್ ಬಾಸು ಆ ಕಷ್ಟ ನೋಡಕ್ಕಾಗದೆ ಅವರಿಗೆ ಕಂಪನಿ ಇರ್ಲಿ ಅಂದ್ಬಿಟ್ಟು ದರ್ಪಣ ಸುಂದರಿನ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಹುಷಾರು ಮೇಡಮ್, ಅವ್ರ ಮಾತು ಕೇಳಿ ಓಡೋಗ್ಬಿಟ್ರ ಆಮೇಲೆ. ನಮ್ಮನ್ನೇ ಕೂಡ ಹಾಕ್ಬಿಟ್ಟಿದ್ರಲ್ಲ ಬಿಗ್ ಬಾಸ್ ಫೋಟೋ. ಬಟ್ ಆಕ್ಚುಲಿ ಹೇಗೆ ಅನ್ನಿಸ್ತಾ ಇದೆ ಅಂದ್ರೆ, ಅಲ್ಲಿ ಹೊರಗಡೆ ಹುಲಿ, ಆನೆ, ಸಿಂಹ ಏನೋ ಇದೆಯಾ ಬಿಗ್ ಬಾಸ್ ಇಲ್ಲಿ? ಮೆಟಫಾರಿಕ್ ಆಗಿ ಪ್ರತಿ ಪ್ರಾಣಿಗಳನ್ನ ತಂದು ನೀವೇ ಫಸ್ಟ್ ಕೂಡ ಹಾಕ್ಬಿಟ್ಟಿದ್ದೀರಿ, ಬರೋ ಪ್ರಾಣಿಗಳನ್ನ ಬಿಟ್ಟು. ಫಸ್ಟ್ ಟೈಮ್ ಈ ಸೀಸನ್ ಅಲ್ಲಿ ಎರಡು ಬೆಡ್ರೂಮ್ ನೋಡ್ತಾ ಇದೀನಿ ಬಿಗ್ ಬಾಸ್. ಆ ಕಡೆ ಒಂದು ಯಾಕೆ ಬಿಗ್ ಬಾಸ್ ಇದು ತಾವಿಟ್ಟಿದ್ದೀರಾ ಅಂದ್ರೆ ಏನೋ ಇಡಕ್ ರೆಡಿ ಆಗಿದ್ದೀರಿ. ನಾವು ನೋಡೋಣ ಬಿಡಿ. Nice kitchen, the power center of the house. Actually 11 season ಅಲ್ಲೂ ತಾವು ನೋಡ್ಕೊಂಡ್ ಬಂದಿರ್ತೀರಿ, ಇಲ್ಲಿ ಯಾರ್ ಕಾರ್ಬಾರ್ ನಡೆಯುತ್ತೋ ಇಡೀ ಸೀಸನ್ ಅವ್ರದೇ ದರ್ಬಾರ್. ಬಟ್ ಒಂದೇನಂದ್ರೆ ಇಲ್ಲಿ ಅಡ್ಗೆಕಿನ ಮನಸ್ಸು ಸೀದೋಗೋದು ಜಾಸ್ತಿ. ಈ ಸೀಸನ್ ನಲ್ಲಿ ಏನಾಗುತ್ತೆ ಅಥವಾ ವಿಭಿನ್ನವಾಗಿ ಏನಾರು ಆಗುತ್ತಾ, ಬೇರೆ ಏನಾರು ನಡೆಯುತ್ತಾ ನೋಡೋಣ. Power centre. ಕಾಡು ಕರುನಾಡು ಒಂದೇ ಕಡೆ, ಒಳ್ಳೆ ಕಾನ್ಸೆಪ್ಟ್ ಬಿಗ್ ಬಾಸ್. ಅಂದ್ರೆ ಫೋನ್ ಕಾಲೇ ಬರ್ದಿರೋ ಈ ಮನೆಯಲ್ಲಿ ಅಟ್ಲೀಸ್ಟ್ ನೇಚರ್ ಕಾಲ್ ತುಂಬಾ ಚೆನ್ನಾಗಾಗ್ಲಿ ಅಂದ್ಬಿಟ್ಟು ಬಹಳ ಚೆನ್ನಾಗಿ ಏರ್ಪಡಿಸಿದ್ರು. ಹುಡುಗರಿಗೆಲ್ಲ ಒಂದು ಕಿವಿ ಮಾತು, ಗಿಡಗಳಿಲ್ಲೇ ಇದೆ ಅಂತ ಇಲ್ಲೇ ಕೊಯ್ದ್ಬಿಟ್ರೆ ಪವರ್ ನಮ್ ಕೈಲಿದೆ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಆಟ ಆಡ್ಬೋದು ಅಂತ ಬಿಗ್ ಬಾಸ್ ಕಿವಿಲಿ ಹೆಡ್ಫೋನ್ ಹುಷಾರಾಗಿ.
ಸುದೀಪ್, ಈ ಕನ್ನಡದ ಮನೆ.
ಅದ್ಭುತವಾಗಿದೆ ಬಿಗ್ ಬಾಸ್.
ನಮ್ಮ ಹೆಮ್ಮೆಯ ರೂವಾರಿಗಳಾದ ನಿಮಗೆ ಅಭಿನಂದನೆಗಳು.
Thank you.
ಶುಭವಾಗಲಿ.
ನಿಮಗೂ ಒಳ್ಳೇದಾಗ್ಲಿ ಬಿಗ್ ಬಾಸ್. ಬರೋ ಪ್ರತಿ ಕಂಟೆಸ್ಟೆಂಟ್ಗೂ ಒಳ್ಳೇದಾಗ್ಲಿ, ವಾಹಿನಿ ಒಳ್ಳೇದಾಗ್ಲಿ. All the best. ಒಟ್ಟಾರೆ ಮನೆ ನನಗೆ ತುಂಬಾ ಇಷ್ಟ ಆಯ್ತು ಬಿಗ್ ಬಾಸ್. ಬಟ್ ಒಂದು ಅಬ್ಸರ್ವ್ ಮಾಡಿದೆ ನಾನು, ಅಲ್ಲಿ ಮೀಡಿಯಾ ಕಾರ್ನರ್, ಇಲ್ಲಿ ಬಾಲ್ಕನಿಗೆ ಹೋಗೋದಕ್ಕೆ ಈಕೋ ಪ್ಲಾನೆಟ್ ಎಲಿವೇಟರ್ಸ್ ಇದೆ, ಆ ಕಡೆ ಒಂದು ಏಷ್ಯನ್ ಪೇಂಟ್ಸ್ ಝೋನೇ ಕ್ರಿಯೇಟ್ ಮಾಡಿದೀವಿ. ಆದ್ರೆ ಸೆರೆಮನೆಯಲ್ಲಿ ಬಿಗ್ ಬಾಸ್ ಎಲ್ಲೂ ಕಾಣಿಸ್ತಾ ಇಲ್ಲ. ಅದೆಲ್ಲೂ ಕಾಣಿಸದೆ ಏನೋ ಮಾಡ್ತಾ ಇದ್ದೀರಾ ಬಿಗ್ ಬಾಸ್ ತಾವು. ಅಂದ್ರೆ ಏನೋ ಇದೆ ಬರೋರಿಗೆ. ಒಂದಂತ ಹೇಳ್ಬಲ್ಲೆ, ಇತಿಹಾಸನ ನಾವು ಕೆದಕಿ ನೋಡಿದಾಗ ಒಂದು ಅರಮನೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದೋಗಿದೆ. ಈ ಅರಮನೆಯಲ್ಲಿ ತಮ್ಮನ್ ತಾವು ಉಳಿಸ್ಕೊಳ್ಳೋದಕ್ಕೆ ಬಹಳ ಯುದ್ಧ ನಡೆಯಲಿದೆ. ಒಟ್ಟಾರೆ ನಮ್ಮ ನಾಡಿಗೆ ದಸರಾ ಹಬ್ಬ ಶುರು ಆಗಿ ಒಂದ್ ವಾರ ಆಯ್ತು. ಇಲ್ಲಿ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಅಸ್ಲಿ ಹಬ್ಬ ಇವಾಗ ಶುರು. ಸೀಸನ್ 12ಕ್ಕೆ ಕಾಲಿಡೋಕ್ಕಿಂತ ಮುಂಚೆ ಈ ನಿಮ್ಮ ಕಿಚನ್ ಇಂದ ಬರೋ ಎಲ್ಲಾ ಕಂಟೆಸ್ಟೆಂಟ್ಸ್ಗೆ, ನಮ್ಮ ಪರ್ದೆ ಹಿಂದೆ ವರ್ಕ್ ಮಾಡ್ತಾ ಇರುವಂತ ನಮ್ಮ ತಂಡಕ್ಕೆ, ನಮ್ಮ ಕಲರ್ಸ್ ವಾಹಿನಿಗೆ, ಪ್ರತಿಯೊಬ್ಬರಿಗೂ ಆಲ್ the best.